ಎಲ್ಲರಿಗೂ ನಮಸ್ಕಾರ. 8ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2022 ಭೂಗೋಳಶಾಸ್ತ್ರ ವಿಭಾಗದ ಅಧ್ಯಾಯ ಭೂಮಿ-ನಮ್ಮ ಜೀವಂತ ಗ್ರಹ. ಈ ಅಧ್ಯಾಯದಲ್ಲಿ ಬರುವ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೌರವ್ಯೂಹದಲ್ಲಿರುವ ಒಟ್ಟು ಗ್ರಹಗಳ ಸಂಖ್ಯೆ 8. ಜೀವಿಗಳಿರುವ ಏಕೈಕ ಗ್ರಹ ಭೂಮಿ. ಭೂಮಿಯ ಮೇಲಿರುವ ಒಟ್ಟು ಖಂಡಗಳ ಸಂಖ್ಯೆ 7. ಭೂಮಿಯ ಮೇಲಿರುವ ಒಟ್ಟು ಸಾಗರಗಳ ಸಂಖ್ಯೆ 4. ಭೂಮಿಯ ವಿವಿಧ ಹೆಸರುಗಳು, ಅಂದರೆ ಭೂಮಿಯನ್ನು ವಿವಿಧ ಹೆಸರುಗಳಿಂದ ಕರೀತಾರೆ. ಜೀವಂತ ಗ್ರಹ, ವಿಶಿಷ್ಟ ಗ್ರಹ, ಜಲಾವೃತ ಗ್ರಹ, ನೀಲಿ ಗ್ರಹ. ಭೂಮಿಯ ಒಟ್ಟು ವಿಸ್ತೀರ್ಣ 510 ದಶಲಕ್ಷ ಚದರ ಕಿಲೋಮೀಟರ್. ಭೂಮಿಯ ಜಲಾವೃತ ಪ್ರದೇಶ, ಅಂದರೆ ಭೂಮಿ ನೀರಿನಿಂದ ಆವರಿಸಿದಲ್ಲ ಆ ಪ್ರದೇಶ ನೋಡಿದರೆ 361 ದಶಲಕ್ಷ ಚದರ ಕಿಲೋಮೀಟರ್, 361 ದಶಲಕ್ಷ ಚದರ ಕಿಲೋಮೀಟರ್. ಭೂಮಿಯ ಭೂಭಾಗ ಪ್ರದೇಶ 149 ದಶಲಕ್ಷ ಚದರ ಕಿಲೋಮೀಟರ್. ಅಂದರೆ ಜಲಭಾಗ ಭೂಭಾಗ ಅಂತ ಅಂದ್ಕೊಳ್ಬೇಕು. ಭೂಮಿಯ ಆಕಾರವನ್ನು ಏನೆಂದು ಕರೆಯುತ್ತಾರೆ? ಭೂಮ್ಯಾಕಾರ ಅಥವಾ ಜಿಯಾಡ್ ಅಂತ ಕರೀತಾರೆ. ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ ಎಷ್ಟು? 12,756 ಕಿಲೋಮೀಟರ್. ಭೂಮಿಯ ಧ್ರುವೀಯ ವ್ಯಾಸ ಎಷ್ಟು? 12,714 ಕಿಲೋಮೀಟರ್. ಭೂಮಿಯ ಸಮಭಾಜಕ ವೃತ್ತದ ಸುತ್ತಳತೆ ಎಷ್ಟು? 40,076 ಕಿಲೋಮೀಟರ್. ಭೂಮಿಯ ಧ್ರುವೀಯ ಸುತ್ತಳತೆ ಎಷ್ಟು? 40,008 ಕಿಲೋಮೀಟರ್. ಉತ್ತರ ಗೋಳಾರ್ಧವನ್ನು ಏನೆಂದು ಕರೆಯುತ್ತಾರೆ? ಭೂಪ್ರಧಾನ ಗೋಳ ಅಂತ ಕರೀತಾರೆ. ಉತ್ತರ ಗೋಳಾರ್ಧವನ್ನು ಭೂಪ್ರಧಾನ ಗೋಳವೆಂದು ಏಕೆ ಕರೆಯುತ್ತಾರೆ? ಉತ್ತರ ಗೋಳಾರ್ಧದಲ್ಲಿ 60% ಭೂಭಾಗ, 40% ಜಲಭಾಗವಿದೆ. ಹೀಗಾಗಿ ಉತ್ತರ ಗೋಳಾರ್ಧವನ್ನು ಭೂಪ್ರಧಾನ ಗೋಳ ಅಂತ ಕರೀತಾರೆ. ದಕ್ಷಿಣ ಗೋಳಾರ್ಧವನ್ನು ಏನೆಂದು ಕರೆಯುತ್ತಾರೆ? ಜಲಪ್ರಧಾನ ಗೋಳ. ದಕ್ಷಿಣ ಗೋಳಾರ್ಧವನ್ನು ಜಲಪ್ರಧಾನ ಗೋಳವೆಂದು ಏಕೆ ಕರೆಯುತ್ತಾರೆ? ದಕ್ಷಿಣ ಗೋಳಾರ್ಧದಲ್ಲಿ 19% ಭೂಭಾಗ, 81% ಜಲಭಾಗವಿರುವುದರಿಂದ ದಕ್ಷಿಣ ಗೋಳಾರ್ಧವನ್ನು ಜಲಪ್ರಧಾನ ಗೋಳ ಅಂತ ಕರೀತಾರೆ. ಅಕ್ಷಾಂಶ ಎಂದರೇನು? ಭೂಮಿಯ ಮೇಲೆ ಪೂರ್ವ ಪಶ್ಚಿಮವಾಗಿ ಎಳೆದ ಕಾಲ್ಪನಿಕ ರೇಖೆಗಳನ್ನು ಅಕ್ಷಾಂಶ ಎನ್ನುವರು, ಅಕ್ಷಾಂಶ ಅಂತ ಕರೀತಾರೆ. ಒಟ್ಟು ಅಕ್ಷಾಂಶಗಳು ಎಷ್ಟು? 181.
ಎರಡು ಅಕ್ಷಾಂಶಗಳ ನಡುವಿನ ಅಂತರ ಎಷ್ಟು? 110.4 ಕಿಲೋಮೀಟರ್. ರೇಖಾಂಶ ಎಂದರೇನು? ಭೂಮಿಯ ಮೇಲೆ ಉತ್ತರ ದಕ್ಷಿಣವಾಗಿ ಎಳೆದ ಕಾಲ್ಪನಿಕ ರೇಖೆಗಳನ್ನು ರೇಖಾಂಶ ಎನ್ನುವರು. ಭೂಮಿಯ ಮೇಲೆ ಉತ್ತರ ದಕ್ಷಿಣವಾಗಿ ಎಳೆದ ಕಾಲ್ಪನಿಕ ರೇಖೆಗಳನ್ನು ರೇಖಾಂಶ ಎನ್ನುವರು. ಒಟ್ಟು ರೇಖಾಂಶಗಳು ಎಷ್ಟು? 360. ಒಟ್ಟು ರೇಖಾಂಶಗಳ ಸಂಖ್ಯೆ 360. 0 ಡಿಗ್ರಿ ರೇಖಾಂಶವನ್ನು ಏನೆಂದು ಕರೆಯುತ್ತಾರೆ? ಪ್ರಧಾನ ರೇಖಾಂಶ ಅಥವಾ ಗ್ರೀನ್ವಿಚ್ ರೇಖೆ ಅಂತ ಕರೀತಾರೆ. ಇದು ಇಂಗ್ಲೆಂಡ್ನ ಹತ್ರ ಹಾದುಹೋಗುತ್ತೆ. 180 ಡಿಗ್ರಿ ರೇಖಾಂಶವನ್ನು ಏನೆಂದು ಕರೆಯುತ್ತಾರೆ? ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತ ಕರೀತಾರೆ. ಹೊಸ ದಿನ ಪ್ರಾರಂಭವಾಗುವುದು ಇದೇ ರೇಖೆಯಿಂದ. ಸಮಭಾಜಕ ವೃತ್ತದ ಮೇಲೆ ಎರಡು ರೇಖಾಂಶಗಳ ನಡುವಿನ ಅಂತರ ಎಷ್ಟು? 111 ಕಿಲೋಮೀಟರ್. ಭಾರತದ ಸಮಯವನ್ನು ನಿರ್ಧರಿಸುವ ರೇಖಾಂಶ ಯಾವುದು? 82.5 ಪೂರ್ವ ರೇಖಾಂಶ. ಸ್ಥಾನಿಕ ವೇಳೆ ಎಂದರೇನು? ಒಂದು ಸ್ಥಳದ ರೇಖಾಂಶ ಅಥವಾ ಸೂರ್ಯನ ಸ್ಥಾನಕ್ಕನುಸಾರವಾಗಿ ನಿರ್ಧರಿಸುವ ವೇಳೆಯನ್ನು ಸ್ಥಾನಿಕ ವೇಳೆ ಎನ್ನುವರು. ಒಂದು ಸ್ಥಳದ ರೇಖಾಂಶ ಅಥವಾ ಸೂರ್ಯನ ಸ್ಥಾನಕ್ಕನುಸಾರವಾಗಿ ನಿರ್ಧರಿಸುವ ವೇಳೆಯನ್ನು ಸ್ಥಾನಿಕ ವೇಳೆ ಎನ್ನುವರು. ಪ್ರಮಾಣ ವೇಳೆ ಎಂದರೇನು? ಒಂದು ದೇಶದಲ್ಲಿ ಅನೇಕ ರೇಖಾಂಶಗಳು ಹಾದು ಹೋಗಿರುತ್ತವೆ. ಆ ದೇಶದ ಮಧ್ಯದಲ್ಲಿರುವ ರೇಖಾಂಶದ ಸಮಯವನ್ನು ಇಡೀ ರಾಷ್ಟ್ರವು ಪರಿಗಣಿಸುತ್ತದೆ. ಇದನ್ನೇ ಪ್ರಮಾಣ ವೇಳೆ ಎನ್ನುವರು. ಒಂದು ದೇಶದಲ್ಲಿ ಅನೇಕ ರೇಖಾಂಶಗಳು ಹಾದು ಹೋಗಿರುತ್ತವೆ. ಆ ದೇಶದ ಮಧ್ಯದಲ್ಲಿರುವ ರೇಖಾಂಶದ ಸಮಯವನ್ನು ಇಡೀ ರಾಷ್ಟ್ರವು ಪರಿಗಣಿಸುತ್ತದೆ. ಇದನ್ನೇ ಪ್ರಮಾಣ ವೇಳೆ ಎನ್ನುವರು. ಯಾವ ರೇಖಾಂಶದಿಂದ ಹೊಸ ದಿನ ಪ್ರಾರಂಭವಾಗುತ್ತದೆ? 180 ಡಿಗ್ರಿ ಅಂತಾರಾಷ್ಟ್ರೀಯ ದಿನಾಂಕ ರೇಖೆಯಿಂದ. ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಏಕೆ ವಕ್ರವಾಗಿದೆ? ದ್ವೀಪ ರಾಷ್ಟ್ರಗಳನ್ನು ತಪ್ಪಿಸುವ ಸಲುವಾಗಿ. ಹೊಸ ದಿನ ಈ ಅಂತಾರಾಷ್ಟ್ರೀಯ ದಿನಾಂಕ ರೇಖೆಯಿಂದ ಪ್ರಾರಂಭವಾಗುವುದರಿಂದ ಒಂದೇ ರಾಷ್ಟ್ರದಲ್ಲಿ ಒಂದು ಕಡೆ ಸೋಮವಾರ, ಒಂದು ಕಡೆ ಮಂಗಳವಾರ ಇದ್ದರೆ ಸರಿಯಾಗುವುದಿಲ್ಲ ಅಂತ ತಿಳ್ಕೊಂಡ್ಬಿಟ್ಟು ಈ ದ್ವೀಪ ರಾಷ್ಟ್ರಗಳನ್ನು ತಪ್ಪಿಸುವ ಸಲುವಾಗಿ ಈ ಅಂತಾರಾಷ್ಟ್ರೀಯ ದಿನಾಂಕ ರೇಖೆಯನ್ನು ವಕ್ರವಾಗಿ ಎಳೆಯಲಾಗಿದೆ. ಎರಡು ರೇಖಾಂಶಗಳ ನಡುವಿನ ಸಮಯದ ಅಂತರ ಎಷ್ಟು? 4 ನಿಮಿಷ. ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶದ ಸಮಯದ ಅಂತರ 4 ನಿಮಿಷ ಇರುತ್ತೆ. ಹಾಗೆ ನಾವು 15 ರೇಖಾಂಶಗಳನ್ನು ದಾಟಬೇಕಂದ್ರೆ ನಮಗೆ 60 ನಿಮಿಷ ಅಂದರೆ 1 ಗಂಟೆ ಬೇಕು. ಹಾಗೆ 360 ರೇಖಾಂಶಗಳನ್ನು ನಾವು ದಾಟಬೇಕು ಅಂತಂದರೆ ಒಟ್ಟು 24 ಗಂಟೆಗಳು ಬೇಕಾಗುತ್ತೆ.